Hi friends, welcome to Sukanya kitchen. Advance happy new year. New year special ಆಗಿ ನಾನಿವತ್ತು ಹನಿ ಕೇಕ್ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ.
ತುಂಬ ಟೇಸ್ಟಿಯಾಗಿ ಇರುತ್ತೆ, ತುಂಬ ಜ್ಯೂಸಿಯಾಗಿರುತ್ತೆ. ಇದು ಮನೆಯಲ್ಲೇ ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೀಗ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ ಆಗೋಷ್ಟು ಹಾಲು, ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಪೌಡರು, ಕಾಲು ಕಪ್ ಆಗೋಷ್ಟು ಎಣ್ಣೆ, ಕಾಲು ಕಪ್ ಆಗೋಷ್ಟು ಸಕ್ಕರೆ, ಕಾಲು ಕಪ್ ಆಗೋಷ್ಟು ಮೊಸರು, ಅರ್ಧ ಕಪ್ ಆಗೋಷ್ಟು ಡಿಸಿಕೇಟೆಡ್ ಪೌಡರು, ಒನ್ ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರು, ಒನ್ ಅರ್ಧ ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ. ಇಲ್ಲಿ ಮಿಕ್ಸ್ ಫ್ರೂಟ್ ಜಾಮ್ ತಗೊಂಡಿದ್ದೀನಿ ನಾನು, ಜಾಮೂನು. ಹಾಗೆಯೇ ಪೈನಾಪಲ್ ಫ್ಲೇವರನ್ನು ಎಸೆನ್ಸ್ ತಗೊಂಡಿದ್ದೀನಿ, ನೀವು ಯಾವ ಎಸೆನ್ಸ್ ಆದರೂ ತಗೋಬೋದು. ಹಾಗೆಯೇ ಹನಿ ತಗೊಂಡಿದ್ದೀನಿ. ಈಗ ಮಾಡೋದಕ್ಕೆ ಬೇಸನ್ನು ತಗೊಂಡಿದ್ದೀನಿ. ಇದು ಹೇಗೆ ಮಾಡೋದಂತ ನೋಡೋಣ. ಈಗ ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟು ಕುಕ್ಕರ್ಗೆ ನಾನು ಸ್ಟ್ಯಾಂಡ್ ಇಡ್ತಾಯಿದ್ದೀನಿ. ಈ ರೀತಿ ಸ್ಟ್ಯಾಂಡ್ ಎಲ್ಲ ಇಟ್ಬಿಟ್ಟು ಈಗ ಕುಕ್ಕರ್ ಕ್ಯಾಪ್ಗೆ ನಾನು ವಿಸಿಲು ರಬ್ಬರ್ ಏನು ಹಾಕ್ದಿರ ಕ್ಲೋಸ್ ಮಾಡಿ ಹತ್ತು ನಿಮಿಷ ಅದನ್ನು ಹೀಟ್ ಮಾಡ್ಕೊಳ್ತೀನಿ ಮೀಡಿಯಮ್ ಉರಿಯಲ್ಲಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಒಂದು ಬೌಲ್ ತಗೊಂಡು ಅದಕ್ಕೆ ಎಣ್ಣೆನೂ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಮೊಸರು ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಮೇತ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹೆಂಗಂದ್ರೆ ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು ಇದನ್ನು ಈ ರೀತಿ. ಆವಾಗ ನಮಗೆ ಕೇಕು ಚೆನ್ನಾಗಿ ಸ್ಪಾಂಜಿಯಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಿಕ್ಸ್ ಆದಮೇಲೆ ಈಗ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ಈ ರೀತಿ ಒಂದು ಜರಡಿ ಸಹಾಯದಿಂದ ನಾನು ಹಾಕ್ಕೊಳ್ತೀನಿ. ಈ ರೀತಿ ಹಾಕೋದ್ರಿಂದ ಏನಾದರೂ ಗಂಟುಗಳಿದ್ದರೆ ಸಪ್ರೇಟ್ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಹಾಕ್ಕೊಂಡು ಈಗ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಎರಡೂ ಹಾಕ್ಕೊಂಡು ಅದನ್ನು ಸಮೇತ ಜಲ್ದಿ ಹಾಕ್ಕೊಳ್ತೀನಿ. ಈ ರೀತಿ ಇದನ್ನು ಸಮೇತ ಈ ರೀತಿ ಮಾಡಿಕೊಂಡ್ರೆ ನೋಡಿ ಇಲ್ಲಿ ಗಂಟುಗಳೆಲ್ಲ ಸಪ್ರೇಟ್ ಆಗಿದೆ. ಇದನ್ನು ಸಪ್ರೇಟಾಗಿ ಇಟ್ಬಿಟ್ಟು ಈಗ ಇದನ್ನು ಸಮೇತ ಮಿಕ್ಸ್ ಮಾಡ್ಕೊಳ್ತೀನಿ. ನಾವೀಗ ಅರ್ಧ ಕಪ್ ಹಾಲು ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾವು ಅರ್ಧ ಕಪ್ ತಗೊಂಡಿದ್ವಲ್ಲ ಹಾಲು ಅಷ್ಟೂ ಸಾಕಾಗುತ್ತೆ. ಈ ರೀತಿ ಚೆನ್ನಾಗಿ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಗಂಟುಗಳೇನು ಇಲ್ಲದೆ ರೀತಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ದೋಸೆ ಹಿಟ್ಟು ಯಾವ ರೀತಿ ಇರುತ್ತೋ ಅಷ್ಟಕ್ಕೆ ಇರುತ್ತೆ, ಅಷ್ಟಕ್ಕೆ ಮಿಕ್ಸ್ ಮಾಡಿಕೊಂಡು ಈಗ ನಾನು ಪೈನಾಪಲ್ ಫ್ಲೇವರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಎಸೆನ್ಸ್ ಇದ್ದರೆ ಆ ಎಸೆನ್ಸನ್ನು ಹಾಕ್ಕೊಳ್ಳಿ.
ಈಗ ಅದನ್ನು ಸಮೇತ ಹಾಕ್ಕೊಂಡು ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಬೇಸನ್ನು ತಗೊಂಡಿದ್ನಲ್ಲ ಅದಕ್ಕೆ ಈ ರೀತಿ ಚೆನ್ನಾಗಿ ಆಯಿಲನ್ನು ಅಪ್ಲೈ ಮಾಡ್ಕೊಳ್ತೀನಿ. ಈ ರೀತಿ ಸುತ್ತನೂ ಸೈಡು ಎಲ್ಲನೂ ಸಮೇತ ಅಪ್ಲೈ ಮಾಡ್ಕೊಳ್ತೀನಿ. ಈ ರೀತಿ ಅಪ್ಲೈ ಮಾಡಿಕೊಂಡು ಇದಕ್ಕೆ ನೀವು ಬಟರ್ ಪೇಪರ್ ಸಮೇತನೂ ಕಟ್ ಮಾಡಿ ಹಾಕ್ಕೋಬೋದು. ಇಲ್ಲಪ್ಪ ಅಂದರೆ ಈ ರೀತಿ ಮೈದಾ ಹಿಟ್ಟನ್ನೇ ಸಮೇತ ಈ ರೀತಿ ಎಲ್ಲನೂ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ನೀಟಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಈ ರೀತಿ ಸ್ಪ್ರೆಡ್ ಆದಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ಈ ರೀತಿ ನೋಡ್ತಿದ್ರಲ್ಲ, ನಾವು ಹಾಕೋವಾಗನೇ ಎಷ್ಟು ಚೆನ್ನಾಗಿ ಬರ್ತಿದೆಯಂತ. ಈ ರೀತಿ ಎಲ್ಲನೂ ಹಾಕ್ಕೊಂಡು ಒಂದು ಸರಿ ನೆಲಕ್ಕೆ ನಾನು ಈ ರೀತಿ ಕುಟ್ತೀನಿ. ಈ ರೀತಿ ಕುಟ್ಟೋದ್ರಿಂದ ಅದರಲ್ಲಿ ಏನಾದರೂ ಏರ್ ಬಬಲ್ಸ್ ಆದರೆ ಅದು ರಿಮೂವ್ ಆಗುತ್ತೆ. ಇವಾಗ ಕುಕ್ಕರ್ ಕ್ಯಾಪ್ ಓಪನ್ ಮಾಡಿ ಇದನ್ನು ನಾನು ಅದ್ರ ಒಳಗಡೆ ನೀಟಾಗಿ ಜೋಡಿಸ್ಕೊಳ್ತೀನಿ. ಈ ರೀತಿ ಜೋಡಿಸ್ಕೊಂಡು ಅದನ್ನು ಸರಿ ಮಾಡ್ಕೊಳ್ತೀನಿ. ಸೆಂಟ್ರಿಗೆ ಸರಿ ಮಾಡಿಕೊಂಡು ಕುಕ್ಕರ್ ಕ್ಯಾಪ್ ಹಾಕ್ಕೊಂಡು ನಾನು ನಲ್ವತ್ತು ನಿಮಿಷ ಇದನ್ನು ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊಳ್ತೀನಿ. ಇದಕ್ಕೆ ವಿಸಲು ರಬ್ಬರ್ ಏನೂ ಹಾಕೋದಿಲ್ಲ. ಈಗ ನಲ್ವತ್ತು ನಿಮಿಷ ಆಗಿದೆ. ಈಗ ನೋಡ್ತಿದ್ರಲ್ಲ, ನಾನು ಮೂವತ್ತು ನಿಮಿಷದಲ್ಲಿ ಒಂದು ಸರಿ ಚೆಕ್ ಮಾಡ್ಕೊಂಡಿದ್ದೆ ಈ ರೀತಿ. ಮತ್ತು ಈಗ ಫುಲ್ ರೆಡಿ ಆದಮೇಲೆ ಒಂದು ಸರಿ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಕುಳ್ಳೆ ಸಹಾಯದಿಂದ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಅದನ್ನು ಚುಚ್ಚಿಬಿಟ್ಟು ನೋಡಿದ್ರೆ ಫುಲ್ ಅದಕ್ಕೆ ಏನು ಅಂಟ್ಕೋಬಾರ್ದು ಮೈದಾ ಹಿಟ್ಟು, ಅಷ್ಟಕ್ಕೆ ಬರಬೇಕು ನಮಗೆ. ಇವಾಗ ರೆಡಿಯಾಗಿದೆ. ಇವಾಗ ಅದನ್ನು ಸೈಡ್ಗೆ ಎತ್ತಿ ಇಟ್ಬಿಟ್ಟು ಇದು ತಣ್ಣಗಾಗಿ ಬಿಡೋಣ ಒಂದು ಸ್ವಲ್ಪ ಸೈಡ್ಗೆ. ಇವಾಗ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ತವ ಇಟ್ಕೊಂಡು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನಾವು ಸಕ್ಕರೆ ತಗೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತೀನಿ. ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ಪು ಸಕ್ಕರೆಗೆ ನಾನು ಎರಡು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳೋ ಮೆಜರ್ಮೆಂಟಲ್ಲಿ ಮಾಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಕೇಕು. ಈ ರೀತಿ ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾನು ಇವಾಗ ಇದಕ್ಕೆ ಹನಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹನಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇದೇ ನಮ್ಮ ಪಾಕ ಏನು ಬರಬೇಕಂತ ಏನಿಲ್ಲ, ಸ್ವಲ್ಪ ಕೈಗೆ ಅಂಟೋ ರೀತಿ ಇರಬೇಕಷ್ಟೇ. ಈ ರೀತಿ ಸಿರಪ್ ಎಲ್ಲ ರೆಡಿ ಆದಮೇಲೆ ನಾನೊಂದು ಬೌಲ್ಗೆ ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದರಲ್ಲೇ ಒಂದು ಸ್ವಲ್ಪ ಬಿಡ್ತಾಯಿದ್ದೀನಿ. ಇದಕ್ಕೆ ಈಗ ಮಿಕ್ಸ್ಡ್ ಫ್ರೂಟ್ ಜಾಮ್ ತಗೊಂಡಿದ್ನಲ್ಲ ಅದನ್ನು ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡು ಆ ಜಾಮೂನೆಲ್ಲ ಕರಗಿಸ್ಕೊಳ್ತೀನಿ. ಈ ರೀತಿ ಕರಗಿಸ್ಕೊಂಡು ಸೈಡ್ಗೆ ಎತ್ಕೊಂಡು ಈ ರೀತಿ ಕೇಕಿಗೆ ಚಾಕುದಿಂದ ಈ ಸಹಾಯದಿಂದ ಈ ರೀತಿ ಎಲ್ಲ ಮಾಡಿಕೊಂಡು ಅದನ್ನು ಈ ರೀತಿ ತೆಗಿತಾ ಇದ್ದೀನಿ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಂಚೂರು ಸಮೇತ ಎಲ್ಲೂ ಸೀದಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ.
ಇವಾಗ ನಾನು ಒಂದು ಕಡ್ಡಿ ಸಹಾಯದಿಂದ ಈ ರೀತಿ ಎಲ್ಲ ಚುಚ್ಕೊಳ್ತೀನಿ. ಈ ರೀತಿ ಚುಚ್ಚೋದ್ರಿಂದ ನಾವು ಹಾಕೋ ಸಿರಪ್ ಎಲ್ಲ ಚೆನ್ನಾಗೇ ಇಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಹಿಂದೆನೂ ಮೇಲೇನೂ ಎಲ್ಲ ಸಮೇತ ಚುಚ್ಕೊಳ್ತೀನಿ. ಇವಾಗ ನೋಡ್ತಿದ್ರಲ್ಲ, ನಾವು ಹಾಕೋ ಸಿರಪ್ಪು ಎಷ್ಟು ಚೆನ್ನಾಗಿ ಅದು ಇಳ್ಕೊಳ್ತಿದೆ ಅಂತ. ಇದು ಕೇಕು ಸಮೇತ ಸ್ವಲ್ಪ ಬಿಸಿಯಾಗಿರ್ಬೇಕು ನಮಗೆ, ಆವಾಗ ಚೆನ್ನಾಗೇ ಇಳ್ಕೊಳ್ಳುತ್ತೆ. ಹಾಗಂತ ಜಾಸ್ತಿ ಬಿಸಿಯಲ್ಲ, ಲೈಟಾಗಿ ಬಿಸಿ ಇರಬೇಕಷ್ಟೇ. ನೋಡ್ತಿದ್ರಲ್ಲ, ನಾನು ತಗೊಂಡಿರುವ ಸಿರಪ್ ಎಲ್ಲನೂ ಸಮೇತ ಹಾಕಿದ್ದೀನಿ. ತುಂಬ ಜ್ಯೂಸಿಯಾಗಿರುತ್ತೆ ಅಂತ. ನಮ್ಗೆ ಜ್ಯೂಸಿನೆಸ್ ಜಾಸ್ತಿ ಬೇಡ ಅಂದರೆ ಸ್ವಲ್ಪನೂ ಹಾಕ್ಕೋಬೋದು. ಇವಾಗ ನಾನು ಜಾಮೂನನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಇದನ್ನು ಅಷ್ಟೇ ನಮಗೂ ಕರಗಿಸ್ಕೊಂಡು ಮೂರು ನಿಮಿಷ ನಾಲ್ಕು ನಿಮಿಷ ಒಳಗಡೆನೆ ಈ ರೀತಿ ನಾವು ಹಾಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ಫುಲ್ ಗಟ್ಟಿ ಆಗಿಬಿಡುತ್ತೆ, ಬೇಗನೆ ಗಟ್ಟಿಯಾಗುತ್ತೆ ಈ ಜಾಮೂನು. ಅದಕ್ಕೋಸ್ಕರ ಈ ರೀತಿ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಮೇಲೇನೂ ಇನ್ಸೈಡು ಎಲ್ಲನೂ ಸಮೇತ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತೀನಿ.
ಇವಾಗ ಹಂಗೇನೆ ನಾನು ಸುತ್ತನೂ ಡೆಸಿಕೇಟೆಡ್ ಪೌಡರ್ ಇತ್ತಲ್ಲ, ಅದನ್ನು ಸಮೇತ ಸುತ್ತನೂ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಮೇಲೇನೂ ಒಂಚೂರು ಈ ರೀತಿ ಹಾಕ್ಕೊಳ್ತೀನಿ. ನೀವು ಈ ರೀತಿ ಬೇಡ ನಮಗೆ ಅಂದರೆ ನೀವು ಬೇರೆ ಬೇರೆ ಡಿಸೈನಲ್ಲಿ ಸಮೇತ ನಿಮ್ಗೆ ಯಾವ ಡಿಸೈನ್ ಬರುತ್ತೋ ಆ ಡಿಸೈನಲ್ಲಿ ಸಮೇತ ಅಪ್ಲೈ ಮಾಡ್ಕೋಬೋದು ಈ ರೀತಿ. ಇವಾಗ ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಹನಿ ಕೇಕ್ ರೆಡಿ ಆಯ್ತಂತ. ಇವಾಗ ನೀವು ಟ್ರೈ ಮಾಡಿ ಹೇಗೆ ಬಂತಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.